ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಇದಾಗಿರಲಿ, ಡಿಜೆನ ಇಮ್ಮಿಡಿಯೇಟ್ಲಿ ಸ್ಟಾಪ್ ಮಾಡಿ. ನಮಗೆ ನಿಜವಾಗ್ಲೂ ಫಸ್ಟು ಡಿಜೆ, ನಾವು ಸರ್ಕಾರನ ದೂರೋದು ಏನು ಅಂದರೆ ಡಿಜೆ ಸ್ಟಾಪ್ ಮಾಡಿಯಪ್ಪ, ನಮಗೆ ಬೇಡ. ಈ ಡಿಜೆ ಸೌಂಡು ಹಾಕ್ಕೊಂಡು ಕುಣಿಯೋದಿದೆಯಲ್ಲ, ಅದರಂಥ ಡೇಂಜರ್ ಯಾವುದಿಲ್ಲ ನೋಡಿ. ಭಕ್ತಿ ಅಂತಕ್ಕಂಥದ್ದನ್ನ ನಾವು ಮಾಡಬೇಕಾದ್ರೆ ಡಿಜೆ ಹಾಕ್ಕೊಂಡು ಕುಣಿಬೇಕಂತಿಲ್ಲ, ಕುಡಿದು ಕುಪ್ಪಳಿಸ್ಬೇಕಂತಿಲ್ಲ. ಗಣಪತಿ ಅಂತಂದರೆ ಅದಕ್ಕೆ ಆದಂಥ ಒಂದು ಇದಿದೆ.
ಸರ್, ಎಕ್ಸಾಮ್ಸ್ ಎಲ್ಲ ಇದೆ. ಈಗ ನಮಗೆ ಇಂಜುರಿ ಆಗಿರೋದ್ರಿಂದ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಓದೋಕ್ಕೂ ಪ್ರಿಪ್ರೇಷನ್ಗೂ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ.
ನಮ್ಮ ಸೀನಿಯರ್ಸ್ ಎಲ್ಲ ಇನ್ನೊಂದು ವರ್ಷ ಇದ್ದಿದ್ದು, ಇನ್ನೊಂದು ಎರಡು ಸೆಮ್ ಇದ್ದಿದ್ದರೆ ಅವ್ರದ್ದು ಇಂಜಿನಿಯರೇ ಮುಗ್ದೋಗ್ತಿತ್ತು. ಆದರೆ ಅವರು ಇವಾಗ ಸತ್ತೋಗ್ಬಿಟ್ಟಿದ್ದಾರೆ. ಒಂದಿಬ್ಬರು ಮೂರು ಜನಕ್ಕೆ ಸಖತ್ ಸೀರಿಯಸ್ ಆಗಿದೆ, ICUಲೆಲ್ಲ ಇಟ್ಟಿದ್ದಾರೆ. ಆದರೆ ನಮಗೊಂದು ಸ್ವಲ್ಪ.
ಕಾರಣ ಏನಂತ ಏನಿಲ್ಲ, ಡ್ರೈವರ್ ಬದಲು ಏನೋ ಎಲ್ಪರ್ ಓಡಿಸ್ತಾಯಿದ್ರು ಅಂತ ಯಾರ್ಯಾರೋ ಮಾತಾಡ್ತಾಯಿದ್ರು, ಅದೇನು ಗೊತ್ತಿಲ್ಲ ಒಟ್ಟು.
1 ಕಿಲೋಮೀಟ್ರ್ ಆಚೆ ಬ್ಯಾರಿಕೇಡ್ ಇಡಬೇಕು, ಅಲ್ಲಿ ಒಂದೆರಡು ಜನ ಸೆಕ್ಯೂರಿಟಿ ಇರಬೇಕು, ಈ ಕಡೆ 1 ಕಿಲೋಮೀಟ್ರಲ್ಲಿ ಇರಬೇಕು. ಇದು ಪೊಲೀಸ್ ಇಲಾಖೆಯಿಂದ ಬಂದಿರೋಂಥ ತಪ್ಪು ಘಟನೆಗಳಂತ ನಾನು ಹೇಳಕ್ಕೆ ಬರ್ತೀನಿ.
ನಿನ್ನೆ ನಡೆದಂಥ ಘಟನೆ ದುರದೃಷ್ಟಕರ. ನಮಗೆಲ್ಲ ತುಂಬ ದುಃಖ ಆಗಿದೆ. ಜಿಲ್ಲೆಯಲ್ಲಿ ತುಂಬ ಊರಿನಿಂದ ಎಲ್ಲ ಓದ್ತಿರೋಂಥ ಹುಡುಗರುಗಳು, ತುಂಬ ಜನ ಎಲ್ಲ ಸ್ಟೂಡೆಂಟ್ಗಳು ಎಲ್ಲ ಬಲಿಯಾಗಿರೋದು ನೋಡಿದರೆ ನಮಗೆ ದುಃಖ ಆಗುತ್ತೆ. ಈ ಡಿಜೆ ಸೌಂಡು ಹಾಕ್ಕೊಂಡು ಕುಣಿಯೋದಿದೆಯಲ್ಲ, ಅದರಂಥ ಡೇಂಜರ್ ಯಾವುದಿಲ್ಲ ನೋಡಿ. ಭಕ್ತಿ ಅಂತಕ್ಕಂಥದ್ದನ್ನ ನಾವು ಮಾಡಬೇಕಾದ್ರೆ ಡಿಜೆ ಹಾಕ್ಕೊಂಡು ಕುಣಿಬೇಕಂತಿಲ್ಲ, ಕುಡಿದು ಕುಪ್ಪಳಿಸ್ಬೇಕಂತಿಲ್ಲ. ಗಣಪತಿ ಅಂತಂದರೆ ಅದಕ್ಕೆ ಆದಂಥ ಒಂದು ಇದಿದೆ. ತುಂಬ ಸಂಯಮದಲ್ಲಿ, ತುಂಬ ಭಕ್ತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಯಾತ್ರೆನ ಆರಂಭಿಸಬೇಕು. ನಾವು ಕುಡಿದು ಡಿಜೆ ಹಾಕ್ಕೊಂಡು ಇನ್ನೊಂದು ಮಾಡ್ಕೊಂಡು ಹೋಗೋಂಥದ್ದಲ್ಲ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ರೋಡ್ ಸೈಡು, ರೋಡ್ ಮಧ್ಯದಲ್ಲಿ ಕುಣಿಯಂಥದ್ದು ಅದಕ್ಕೆಲ್ಲ ಅವಕಾಶ ಮಾಡಬಾರ್ದು, ಸೈಡಲ್ಲಿ ನಿಲ್ಲಿಸಬೇಕು. ಪೊಲೀಸು ಒಂದು 4-6 ಜನ ಇದ್ದರೆ ಸ್ವಲ್ಪ ಹುಡುಗರುಗಳು ಭಯ ಬೀಳ್ತಾರೆ ಅಂತ ಒಂದು ಕಾರ್ಯಕ್ರಮಗಳಲ್ಲಿ ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಇದಾಗಿರಲಿ, ಡಿಜೆನ ಇಮ್ಮಿಡಿಯೇಟ್ಲಿ ಸ್ಟಾಪ್ ಮಾಡಿ. ನಮಗೆ ನಿಜವಾಗ್ಲೂ ಫಸ್ಟು ಡಿಜೆ, ನಾವು ಸರ್ಕಾರನ ದೂರೋದು ಏನು ಅಂದರೆ ಡಿಜೆ ಸ್ಟಾಪ್ ಮಾಡಿಯಪ್ಪ, ನಮಗೆ ಬೇಡ. ಭಕ್ತಿಯಿಂದ ಮೊದಲೆಲ್ಲ ಹೆಂಗೆ ಮೆರವಣಿಗೆ ಹೋಗ್ತಿದ್ರು, ಹೆಂಗೆ ಕುಣಿದಾಡ್ಕೊಂಡು ಗಂಟೆ ಜಾಗಟೆ ಬಾರಿಸ್ಕೊಂಡು ಯಾವ ರೀತಿ ಹೋಗ್ತಿದ್ರು ಆ ರೀತಿ ಹೋಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅನ್ಯಾಯಕ್ಕೆ ಇಷ್ಟೊಂದು ಜೀವಗಳು ಬಲಿಯಾಗಿದ್ದಾವೆ ಅಂತಂದರೆ ಅವ್ರ ತಂದೆ ತಾಯಿಗಳು ಯಾವ ರೀತಿ ನಿಭಾಯಿಸಬೇಕು, ಇದಕ್ಕೆ ಸರ್ಕಾರ ಯಾವ ರೀತಿ ಪರಿಹಾರ ಕೊಡುತ್ತೆ? ಒಂದು ದೊಡ್ಡ ಮಟ್ಟದಲ್ಲಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ, ಈಗ ಮೃತ ಕುಟುಂಬಗಳಿಗೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕು. ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ.
ಸರ್, ಎಕ್ಸಾಮ್ಸ್ ಎಲ್ಲ ಇದೆ. ಈಗ ನಮಗೆ ಇಂಜುರಿ ಆಗಿರೋದ್ರಿಂದ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಓದೋಕ್ಕೂ ಪ್ರಿಪ್ರೇಷನ್ಗೂ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಸ್ವಲ್ಪ ನಮ್ಮ ಟ್ರೀಟ್ಮೆಂಟ್ ಬಗ್ಗೆಯೂ ಸ್ವಲ್ಪ ಏನಾದರೂ ಎಲ್ಪ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ನನ್ನ ಹೆಸರು ಬಂದ್ಬಿಟ್ಟು ಆದರ್ಶ್ ಅಂತ ಹೇಳಿ. ನಿನ್ನೆ ಮೊಸಳೆ ಹೊಸಳ್ಳಿಲಿ ವಿನಾಯಕನ ವಿಸರ್ಜನೆ ಇದ್ದಿದ್ದರಿಂದ ನಾವೆಲ್ಲ ಅಲ್ಲಿ ಹೋಗಿದ್ವಿ. ಅವಾಗ ಅದೇನಾಯಿತೋ ಲಾರಿ ಡ್ರೈವರ್ಗೆ ಅದೇನಾಯಿತೋ ಅವ್ರಿಗೆ ಗೊತ್ತಿಲ್ಲ. ಒನ್ ವೇಲಿ ನಮಗೆ ಗಣಪತಿ ವಿಸರ್ಜನೆ ಮಾಡೋಕ್ಕೆ ಅಂತ ಬಿಟ್ಟಿದ್ದರು, ಇನ್ನೊಂದು ವೇಲಿ ನಾವೆಲ್ಲ ಡ್ಯಾನ್ಸ್ ವೆಹಿಕಲ್ಸ್ ಓಡಾಡೋಕೆ ಬಿಟ್ಟಿದ್ದರು. ಆದರೆ ಅವ್ರು ಒನ್ ವೇಲಿ ಹೋಗ್ತಿರ್ಬೇಕಾದ್ರೆ ಅದೇನಾಯಿತೋ ಅವ್ರಿಗೆ ಗೊತ್ತಿಲ್ಲ. ಆ ಡಿವೈಡರ್ ಇರುತ್ತಲ್ಲ, ಡಿವೈಡ್ರಲ್ಲಿ ಕಬ್ಬಣ ಎಲ್ಲನೂ ಮುರ್ಕೊಂಡು ಬಂದುಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದವ್ರ ಮೇಲೆಲ್ಲ ಹರ್ದು ತುಂಬ ಜನಕ್ಕೆ ಏಟಾಗಿದೆ. ನಮ್ಮ ಸೀನಿಯರ್ಸ್ ಎಲ್ಲ ಇನ್ನೊಂದು ವರ್ಷ ಇದ್ದಿದ್ರೆ, ಇನ್ನೊಂದು 2 ಸೆಮ್ ಇದ್ದಿದ್ದರೆ ಅವ್ರದ್ದು ಇಂಜಿನಿಯರೇ ಮುಗ್ದೋಗ್ತಿತ್ತು. ಆದರೆ ಅವರು ಇವಾಗ ಸತ್ತೋಗ್ಬಿಟ್ಟಿದ್ದಾರೆ. ಒಂದಿಬ್ಬರು ಮೂರು ಜನಕ್ಕೆ ಸಖತ್ ಸೀರಿಯಸ್ ಆಗಿದೆ, ICUಲೆಲ್ಲ ಇಟ್ಟಿದ್ದಾರೆ. ಆದರೆ ನಮಗೊಂದು ಸ್ವಲ್ಪ.
ಕುಡಿದ್ಬಿಟ್ಟು ಡ್ರೈವ್ ಮಾಡ್ತಾರಲ್ಲ, ಅದೇ ಘಟನೆ ಕಾರಣ. ನೋಡಿ, ಒಬ್ಬರು ಕುಡ್ದು ಎಂಜಾಯ್ ಮಾಡೋಕ್ಕೆ ಎಷ್ಟೊಂದು ಜನ ಜೀವನ ಹಾಳಾಗಿದೆ. ಈಗ ಅವ್ರಿಗೆಲ್ಲ ಗೌರ್ಮೆಂಟವ್ರು ಏನಾದರೂ ಒಂದು ಮೂಲ ಸೌಕರ್ಯಗಳು ಮಾಡಿಕೊಡ್ಬೇಕು. ಈಗ ಎಕ್ಸಾಮ್ಸು ಇಂಟರ್ನಲ್ಸ್ ಆಗಲಿ ಹತ್ರ ಬಂದಿದೆ. ಸ್ವಲ್ಪ ಸ್ವಲ್ಪ ಇಂಜುರಿ ಆಗಿರೋರು ಓಕೆ, ಜಾಸ್ತಿ ಇಂಜುರಿ ಆಗೋರು ಅವ್ರಿಗೆ 3-4 ತಿಂಗಳು ರೆಸ್ಟ್ ಬೇಕಾಗುತ್ತೆ. ಎಕ್ಸಾಮ್ಸ್ಗೆಲ್ಲ ಅವ್ರು ಏನು ಮಾಡಬೇಕಂತ ನೀವೇ ಒಂದು ಸರಿಯಾದ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿ ಅವ್ರಿಗೆ ಆದ ಒಂದು ಸಪ್ರೇಟ್ ಎಕ್ಸಾಮ್ ಸೆಟ್ ಮಾಡೋಕ್ಕೆ ಗೌರ್ಮೆಂಟವ್ರಿಗೆ ನಾವು ಕೇಳ್ಕೊಳ್ತೀವಿ. ರಾತ್ರಿಯ ಘಟನೆ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಈಗ ಇವಾಗ ಏನು ಮಾಡಲಿಕ್ಕಾಗಲ್ಲ ಅದ್ರ ಬಗ್ಗೆ. ಅದಕ್ಕೆ ಯಾರು ತಪ್ಪು ಅವ್ರ ತಪ್ಪು ಅಂತ ಹೇಳೋಕ್ಕಾಗಲಿಲ್ಲ. ಅದೇ ಡ್ರೈವರ್ ಕುಡ್ದು ಡ್ರೈವ್ ಮಾಡಬಾರ್ದು, ಯಾರೂ ಆಗಲಿ ಯಾರೇ ಆದರೂ ಅವ್ರಿಗೊಂದು ಕಂಟ್ರೋಲ್ ಇರಬೇಕು ಗಾಡಿ ಮೇಲೆ. ಈಗ ಅವ್ರು ಅದನ್ನು ಹೇಳೋಕ್ಕಿಂತ ಈಗ ಮೃತಪಟ್ಟಿರೋರು ಅವ್ರ ತಂದೆ ತಾಯಿಗೆ ಶಕ್ತಿ ಕೊಡಲಿ ದೇವರು, ಮತ್ತು ಗೌರ್ಮೆಂಟು ಅಷ್ಟೇ ಅವ್ರಿಗೆ ಏನಾದರೂ ಒಂದು ಸಹಾಯಧನ ಏನು ಅನೌನ್ಸ್ ಮಾಡಿದ್ದಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಡಲಿ ಅಂತ ಕೇಳ್ಕೊಳ್ತೀವಿ.
ನನ್ನ ಹೆಸರು ಸತೀಶ ಅಂತ, ಮೊಸಳೆಯವರು ನಾವು. ನಮ್ಮ ಅಕ್ಕನ ಮಗ ನಿನ್ನೆ ಮೊಸಳೆ ಹೊಸಳ್ಳಿ ಒಂದು ಗಣಪತಿ ಉತ್ಸವ ನಡೀತಾ ಇತ್ತು. ಅಲ್ಲಿ ಪ್ರತಿ ವರ್ಷ ಗಣಪತಿ ಉತ್ಸವ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಒಂದು 25-30 ವರ್ಷದಿಂದ ನೋಡ್ತಾ ಇದ್ದೀವಿ. ಗಣಪತಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬಂದು ಭಾಳ ಖುಷಿಪಟ್ಟು ಇದು ಮಾಡ್ತಾಯಿದ್ರು. ನಿನ್ನೆ ಒಂದು ಅಹಿತಕರ ಘಟನೆ ನಡೆದೋಯ್ತು. ಈ ಒಂದು ಟ್ಯಾಂಕರ್ ಗಾಡಿ ಬಂದು ಯಮದೂತನಾಗಿ ಗಣಪತಿ DJ ಕುಣಿತಾ ಇದ್ದ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಒಂದು 10 ಮೀಟ್ರ್ ಹಿಂದಕ್ಕೆ ಬಂದು ಪಲ್ಟಿಯಾಗಿದೆ. ಆ ಗಾಡಿಯಲ್ಲಿ ಒಂದು 9 ಜನ ಕೆಳಗಡೆ ಟೈರ್ಗೆಲ್ಲ ಸಿಕ್ಕಿ ಸತ್ತೋಗಿದ್ದಾರೆ. ಒಂದು 20 ಜನ ಹುಡುಗರು ಎಲ್ಲ ITI college, engineering college, ITI college ಮತ್ತು ರೈತರುಗಳು ಎಲ್ಲ ಗಾಯಾಳುಗಳಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ತಗೋತಾ ಇದ್ದಾರೆ. ನಮ್ಮ ಅಕ್ಕನ ಮಗನೂ ಅದರಲ್ಲಿ ಸಿಗಿ ಹಾಕೊಂಡಿದ್ದ, ಅವನು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಈ ಒಂದು ಇದು ದುರ್ಘಟನೆ ನಡೆದೋಗಿದೆ ಮೊಸಳೆ ಹೊಸಳ್ಳಿಲಿ.
ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಸರ್, ಡ್ರೈವರ್ ಅಜಾಗರೂಕತೆ ಅಂತ ನಾವು ನೋಡ್ತೀವಿ. ಯಾಕೆಂದರೆ ಅಲ್ಲಿ ಎಲ್ಲ ಹುಡುಗರು ಅಲ್ಲೊಂದು ಹಾಸ್ಟ್ಲಿದೆ, ಆ ಹಾಸ್ಟ್ಲಲ್ಲಿ ಎಲ್ಲ DJ ಇದೆಲ್ಲ ಕುಣಿಯೋದನ್ನು ಇದನ್ನು ವಿಡಿಯೋ ಮಾಡ್ತಾಯಿದ್ದಾರೆ. ಆ ವಿಡಿಯೋದಲ್ಲಿ ನೋಡಬೇಕು, ಬಂದು ಗಾಡಿ ಅವನು ಬಂಟ್ರಳ್ಳಿ ಅನ್ನೋ ಒಬ್ಬ ಹುಡುಗ ಗಾಡೀಲಿ ಬೈಕಲ್ಲಿ ಹೋಗ್ತಾ ಇದ್ದಾನೆ. ಅವನಿಗೆ ಗುಸ್ಸಿದನು, ಮುಂದೆ ಸ್ಟ್ರೈಟ್ ಹೋಗಿದ್ರೆ ಏನೂ ಆಗ್ತಿತ್ತಿಲ್ಲ, ರೈಟಿಗೆ ಗಾಡಿ ಎಳ್ದೇನೆ ಡಿವೈಂಡ್ರ್ ಆರಿ ಇನ್ನೊಂದು ಸ್ವಲ್ಪ ಮುಂದೆ ರೈಟಿಗೆ ಬಂದಿದ್ದರೆ ಇನ್ನೂ ಸುಮಾರು ಜನ ಸತ್ತೋಗೋರು. ಕಾರಣ ಅಂತಿದ್ರೆ ನಾವು ಲೆಫ್ಟಿಗೆ ಆದ್ರಿಂದ ಒಂದು ಸ್ವಲ್ಪ ಅನಾಹುತ ಕಮ್ಮಿ ಆಗಿದೆ.
ಈಗ ವಿದ್ಯಾರ್ಥಿಗಳೆಲ್ಲ ನಿನ್ನೆ ಆ ಘಟನೆಯಲ್ಲಿ ಸಿಕ್ಕಾಕೊಂಡ್ರಲ್ವ, ಅವರೆಲ್ಲ ಅದೇ ಊರಿನವರ ಬೇರೆ ಊರಿನವರ?
ಹೌದು ಹೌದು, ಇಲ್ಲ ಇಲ್ಲ, ಬೇರೆ ಬೇರೆ ಊರವರು.
ಹಾಂ.
ಚಿಕ್ಕಮಂಗ್ಳೂರು ಅನ್ನೋ ಒಬ್ಬ ಹುಡುಗ ಇಂಜಿನಿಯರ್ ಸತ್ತೋಗಿದ್ದಾನೆ.
ಹ್ಞೂ.
ಅಲ್ಲಿಂದ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದನೋ ಒಬ್ಬ ಹುಡುಗ, ಬಳ್ಳಾರಿ ಅನ್ನೋ ಒಬ್ಬ ಹುಡುಗ, ಮತ್ತು ಕಲ್ಲಹಳ್ಳಿ ಅಂತವ, ಇನ್ನು ಇಲ್ಲಿ ನಮ್ಮ ಮೊಸಳೆ ಹೊಸಳ್ಳಿ ಪಕ್ಕ ಬಂಟ್ರಹಳ್ಳಿ, ಅಲ್ಲಿಂದ ಮುತ್ತಿಗೆರಹಳ್ಳಿ, ಕಬ್ನಹಳ್ಳಿಲಿ ಇಬ್ಬರು.
ಸೊ ಅವರೆಲ್ಲ ಹಾಸ್ಟೆಲಲ್ಲಿದ್ದರಾ, PGಯಲ್ಲಿದ್ದರಾ?
ಇಲ್ಲ ಇಲ್ಲ, ಅವರೆಲ್ಲ PGಯಲ್ಲಿದ್ದರು. ಇವರು ಇಂಜಿನಿಯರ್ ಕಾಲೇಜ್ 4 ಹುಡುಗರು.
ಹಾಂ
ಇವರೆಲ್ಲ ನಮ್ಮ ಲೋಕಲ್ಲಾಗಿ ಅಲ್ಲೇ ಒಡ್ಡಾಡ್ಕೊಂಡು ಉತ್ಸವ ನೋಡೋಕೆ ಬಂದಿದ್ದರು.
ಹಾಂ
ನಮ್ಮ ಅಕ್ಕನ ಮಗನು ITI ಮಾಡ್ಕೊಂಡು ಅವನು ಟೊಯೋಟಾದಲ್ಲಿದ್ದ ಬೆಂಗಳೂರಲ್ಲಿ.
ಹಾಂ
ಈಗ ಇಲ್ಲಿ ಮೋಸ್ಟ್ಲಿ ಬಂದಿದ್ದ, ಒಂದು 15 ದಿನದಿಂದ ಇಲ್ಲೇ ಇದ್ದ. ಅವನು ಉತ್ಸವಕ್ಕೆ ಹೋಗಿ ಅವನಿಗೂ ಈಗ ಒಂದು ದುರ್ಘಟನೆ ನಡೆದಿದೆ.
ಓಕೆ,
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದರ್ಶನ್ ಅಂತ. ನಾವು ಇಂಜಿನಿಯರ್ ಕಾಲೇಜಲ್ಲಿ ಡಿ ಗ್ರೂಪಾಗಿ ವರ್ಕ್ ಮಾಡ್ತಿದ್ವಿ. ಗಾಡಿಯವನು ಒಂದು ಬೈಕ್ನ ಪಾಸ್ ಮಾಡೋಕೆ ಹೋಗಿ ಈ ಕಡೆ ಎಷ್ಟೇ ಪೊಲೀಸು ಬ್ಯಾರಲ್ ಗೇಟ್ ಹಾಕಿ ಎಲ್ಲ ಹಾಕಿದ್ರು ಕೂಡ ಅದನ್ನು ಬಿಟ್ಟು ಈ ಕಡೆ ಬಂದು ಬೈಕ್ನ ಬಚಾವ್ ಮಾಡೋಕೆ ಹೋಗಿ ನಮ್ಮ ಕಡೆಗೆ ಬಂದು ಗುದ್ದಿದ್ದು ಅಷ್ಟೆ.
ಏನು ಕಾರಣ ಇರ್ಬೋದು ಇದಕ್ಕೆ ಇಂಥ ಘಟನೆ?
ಕಾರಣ ಏನಂತ ಏನಿಲ್ಲ, ಡ್ರೈವರ್ ಬದಲು ಏನೋ ಎಲ್ಪರ್ ಓಡಿಸ್ತಾಯಿದ್ರು ಅಂತ ಯಾರ್ಯಾರೋ ಮಾತಾಡ್ತಾಯಿದ್ರು, ಅದೇನು ಗೊತ್ತಿಲ್ಲ ಒಟ್ಟು ಅಷ್ಟೇ ಗೊತ್ತಿರೋದು.
ನಿಮಗೆ ತುಂಬ ಏಟಾಗಿದೆಯಾ?
ಇಲ್ಲ, ನಮಗೇನು ಏಟಾಗಿಲ್ಲ, ಕಾಲೊಂಚೂರು ಫ್ರ್ಯಾಕ್ಚರ್ ಆಯ್ತು ಇನ್ನು ಸಣ್ಣ ಲೈಟಾಗಿ.
ಸರ್, ಹಿಂಗೆ ಬಂದಿದ್ದ ನಮ್ಮ ಹುಡುಗ ಕೆಲಸಕ್ಕೋಸ್ಕರ. ಕೆಲಸ ಅದು ಇದು ಅಂತೇಳಿ ಮಾಡ್ಕೊಂಡಿದ್ರು, ಹಂಗೆ ಬಂದಿದ್ದರು. ಆರ್ಕೆಸ್ಟ್ರಾ ಅಂತ ಹುಡುಗರೆಲ್ಲ ಹೋದವು ನೋಡೋಕ್ಕೆ ಹೋಗಿ ಆಕಸ್ಮಿಕ ಆಗಿರೋ ಘಟನೆ ಅಂತಲೂ ಹೇಳ್ಬೋದು, ಇನ್ನೊಂದು ರಿಯಲ್ ಆಗಿ ಅಂತಲೂ ಹೇಳ್ಬೋದು. ಯಾಕೆಂದರೆ ಇನ್ನೊಂದು ಪೊಲೀಸವರು ಕ್ರಮ ಮಾಡ್ಕೊಂಡಿಲ್ಲ. ಪೊಲೀಸವರು ಬ್ಯಾರಿಕೇಡ್ ಈಗ ಈಗ ಗೊತ್ತಾಗ್ತಾಯಿದೆ ಅಂತಂದಮೇಲೆ ಈ ಥರ ಆಕ್ಸಿಡೆಂಟ್ ಝೋನ್ ಅಂತ ಸಂದರ್ಭದಲ್ಲಿ 1 ಕಿಲೋಮೀಟ್ರ್ ಆಚೆ ಬ್ಯಾರಿಕೇಡ್ ಇಡಬೇಕು, ಅಲ್ಲಿ ಒಂದೆರಡು ಜನ ಸೆಕ್ಯೂರಿಟಿ ಇರಬೇಕು, ಈ ಕಡೆ 1 ಕಿಲೋಮೀಟ್ರಲ್ಲಿ ಇರಬೇಕು. ಇದು ಪೊಲೀಸ್ ಇಲಾಖೆಯಿಂದ ಬಂದಿರೋಂಥ ತಪ್ಪು ಘಟನೆಗಳಂತ ನಾನು ಹೇಳಕ್ಕೆ ಬರ್ತೀನಿ. ನಮ್ಮ ಹುಡುಗಂಗೆ ಈಗ ಏನಂದರೆ ಏನಿಲ್ಲ ಸರ್, ನಮ್ಮ ಮನೇಲಿ ಪೂರ ತೊಂದರೆಯಲ್ಲಿದ್ದೀವಿ. ಆ ಥರ ಪೊಸಿಷನಲ್ಲಿದ್ದಾನೆ ಸರ್ ಹುಡುಗ. ನಾವು ಏನು ಮಾಡೋದು ಸರ್?
ಏನು ನಿಮ್ಮ ತಮ್ಮನ ಹೆಸರೇನು? ಯಾವ ಊರು?
ಆದಿತ್ಯ ಅವನ ಹೆಸರು ಆದಿತ್ಯ.
ಯಾವ ಊರು?
ಮಲ್ಲಾಪುರ.
ಏನು ಕೆಲಸ ಮಾಡ್ತೀರಾ ನೀವು?
ಕೂಲಿ ಕೆಲಸ ಸರ್. ಕೂಲಿ ಹಾಂ,
ಇವನು ಯಾಕೆ ಬಂದಿದ್ದೆ ಇಲ್ಲಿಗೆ? ಇಲ್ಲಿ ಆದಿತ್ಯ ಯಾಕೆ ಬಂದಿದ್ದೆ ಇಲ್ಲಿಗೆ?
ಆದಿತ್ಯ ಅನ್ನೋ ನಮ್ಮ ಹುಡುಗ ಕೆಲ್ಸಕ್ಕಂತ ಬಂದಿದ್ದ. ನೈಟ್ ಅದೇನೋ ಎಲ್ಲ ಹುಡುಗರು ಆಟ ಆಡ್ತಾಯಿರಲ್ಲ, ಅದಕ್ಕೋಸ್ಕರ ಹೋಗಿದ್ದ ಆಟ ಆಡೋಕ್ಕಂತ.
ಜೋರ್ದಾನೆ ಹೇಳಿ ಸಾಕು. ಓಕೆ, ಹೇಳಿ ಹೇಳಿ ಸರ್.
ಹೇಳಿ ಸರ್.
ಅದೇ ಅಲ್ಲೇ ಇದ್ದು ಮೆರವಣಿಗೆ ನಡೀತಿತ್ತು, ನಾವು ಇದ್ದು ಅಲ್ಲೇ. ಅದು ಸಡನ್ನಾಗಿ ಬಂದು ಒಂದೇ ಸಲ ಲೆಫ್ಟಿಗೆ ಟರ್ನ್ ಮಾಡಿದ್ದಕ್ಕೆ ಡಿವೈಡರ್ ಮೇಲೆ ಹಾರಿ ನಾವು ಅಲ್ಲಿ ನಿಂತಿದ್ವಲ್ಲ, ಅದ್ರ ಮಧ್ಯೆ ಸಿಕ್ಕಾಕೊಂಬಿಟ್ಟು ಒಂದು 10ರಿಂದ 15 ಜನ. ಅವಾಗ ಸ್ವಲ್ಪ ಗಾಡಿ ಒಂದು ಒಂದು ಬಾರಷ್ಟು ನಮ್ಮನ್ನು ಎಳ್ಕೊಬಿಡ್ತು ಕೆಳಗೆ. ಆವಾಗ ಸಖತ್ ಏಟಾಗ್ಬಿಡ್ತು ನಮಗೆ. ಕೆಲವರು ಪಾಪ ಅಲ್ಲೇ ಸ್ಪಾಟ್ ಆಗ್ಬಿಟ್ರು. ಅಲ್ಲಿ ಬೇಜಾರಾದಂಗೆ ಆಗ್ಬಿಡ್ತು.
ನಿಮಗೆ ಗೊತ್ತೇ ಆಗಲಿಲ್ವಾ ಲಾರಿ ಬರ್ತಾ ಇರೋದನ್ನು? ಗೊತ್ತೇ ಆಗಲಿಲ್ಲ?
ಗೊತ್ತಾಯಿತು, ನಾವು ಗೊತ್ತಾರ ಆ ಕಡೆಗೆ ಬೇರೆ ಕಡೆಗೆ ಹೋಗೋಣ ಅಷ್ಟರಲ್ಲಿ ಬಂದು ಅದು ನಮ್ಮ ಮೇಲೆ ಗುದ್ದಿತ್ತು, ನಮ್ಮ ಮೇಲೆ ಹಾರೋದು.
ಹ್ಞೂ.
ಇದು ಕಾರ್ಯಕ್ರಮ ಮುಗಿತಾ ಬಂದಿತ್ತಾ ಅಥವಾ ಹೆಂಗೆ ಇದು?
ಮುಗಿತಾ ಬಂದಿತ್ತು. ಸಂಜೆ 8 ಗಂಟೆ ಆಗಿತ್ತು.
ಹಾಂ ಹಾಂ, ಒಂದು ಅರ್ಧ ಗಂಟೆ ಆಗಿದ್ರೆ ಕಾರ್ಯಕ್ರಮ ಮುಗ್ದೋಗೋದಾ?
ಹಾಂ, ಒಂದು ಅರ್ಧ ಗಂಟೆ ಆಗಿದ್ರೆ ಅದು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಮುಗ್ದೋಗೋದು.
ಹಾಂ, ಇದು ಬೆಳಿಗ್ಗೆ ಎಷ್ಟೊತ್ತಿಂದ ಸ್ಟಾರ್ಟ್ ಆಯ್ತು ಇದು?
ಏನು?
ಈ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇದೆಯಲ್ಲ,
ಬೆಳಗ್ಗೆ ಎಲ್ಲ ಒಂದು ಮಧ್ಯಾಹ್ನ 12 ಗಂಟೆ, 12:30ಯಿಂದ ಸ್ಟಾರ್ಟ್ ಆಯ್ತು.
ಹಾಂ, ಮಧ್ಯಾಹ್ನ ಎಷ್ಟೊತ್ತಿಂದ ಸ್ಟಾರ್ಟ್ ಆಯಿತು? ಹೌದಾ? ಮತ್ತು ನೀವೇನು ಕೆಲಸ ಮಾಡ್ತೀರಾ?
ನಾವು ಸ್ಟಾಫಾಗಿ ವರ್ಕ್ ಮಾಡ್ತೀವಿ.
ನಮ್ಮ ಕಾಲೇಜಿನ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಏನಿದ್ದಾರೆ, ಒಂದು ವಿಸರ್ಜನೆ ಸಮಯದಲ್ಲಿ ಆಗಂತ ಅವಘಡ ನಿಜವಾಗ್ಲೂ ದೊಡ್ಡ ದುರಂತ ಅಂತ ಹೇಳ್ಬೋದು. ಇದನ್ನು ಯಾರ್ಯಾರಿಗೆ ತುಂಬ ಮೇಜರ್ ಇಂಜುರಿ ಆಗಿದೆ ಅವರೊಂದು ಸ್ಪೆಷಲ್ ಕನ್ಸಿಡರೇಷನ್ ಅಂತ ಮಾಡಿ ನಮ್ಮ ಯೂನಿವರ್ಸಿಟಿ ಏನಿದೆ ವಿಶ್ವವಿದ್ಯಾಲಯ ಅವರಿಗೆ ಎಕ್ಸಾಮ್ಸನ್ನು ಒಂದು ಸ್ಪೆಷಲ್ ಕನ್ಸಿಡರೇಷನ್ ತಗೊಂಡು ಮಾಡೋದಾಗಲಿ, ಈಗ ಒಂದು 2 ತಿಂಗಳಾಗಿದ್ದರೆ ನಮಗೆ ಇಂಟರ್ನ್ಶಿಪ್ಗೆ ಇದು ಹೋಗ್ತಾ ಇದ್ದಂತಹ ವಿದ್ಯಾರ್ಥಿಗಳು. ಆದರೆ ನನ್ನ ಸ್ನೇಹಿತರೆಲ್ಲ ಈ ಸ್ಥಿತಿಯಲ್ಲಿರುವಾಗ ಅವ್ರು ಹೇಗೆ ಎಕ್ಸಾಮ್ ತಗೊಳ್ತಾರೆ, ಫೈನಲ್ ಇಯರ್ ಪ್ರಾಜೆಕ್ಟ್ ಇರುತ್ತೆ ಅವರಿಗೆ, ಈ ಪ್ರಾಜೆಕ್ಟ್ ಕೂಡ ಮಾಡ್ಕೊಂಡು ಅವರಿಗೆ ಅದನ್ನು ಇದು ಮಾಡಬೇಕಾಗುತ್ತೆ. ಆ ಒಂದು ಯಾವ ನಿಟ್ಟಿನಲ್ಲಿ ನಮ್ಮ ಯೂನಿವರ್ಸಿಟಿ ಕೂಡ ಇದಕ್ಕೆ ಒಂದು ತಮ್ಮ ಬೆಂಬಲವನ್ನು ನೀಡುತ್ತೆ ಮತ್ತು ಇದಕ್ಕೆ ಒಂದು ಸರಿಯಾದ ಪರಿಹಾರವನ್ನು ನೀಡುತ್ತೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾಮಂತ್ರಿಗಳಾಗಿರ್ಬೋದು, ಅವರಿಗೆ ಈಗ ಒಂದು ಕೆಲವರಿಗೆ ಕಾಲು ಫುಲ್ ಫ್ರ್ಯಾಕ್ಚರ್ ಆಗಿರುವಂಥದ್ದಿದೆ, ಕೆಲವ್ರಿಗೆ ಬೆನ್ನಿನ ಮೂಳೆ ಸ್ಪೈನಲ್ ಕಾರ್ಡ್ ಇಂಜುರಿ ಈ ಥರದ್ದಾಗಿರೋದ್ರಿಂದ ಅವರಿಗೆ ಪ್ರಾಸ್ಥೆಟಿಕ್ ಬೇಕಾಗ್ಬೋದು ಅಥವಾ ಸ್ಪೆಷಲ್ ಏಡ್ ಅಂತ ಏನು ಕರಿತೀವಿ ಅಂಥದ್ದು ಬೇಕಾದದ್ದು ಎಲ್ಲ ಸೌಕರ್ಯಗಳನ್ನು ನಮ್ಮ ಸರ್ಕಾರ ಮಾಡಿಕೊಡ್ಬೇಕು. ಯಾಕಂದರೆ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಅಂದರೆ ತುಂಬ ಆಕಾಂಕ್ಷೆಗಳನ್ನು ಇಟ್ಕೊಂಡು ಬಂದಿರ್ತಾರೆ. ಅದು ಒಂದು ಸರ್ಕಾರಿ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ಅಂದರೆ ಸರ್ಕಾರಿ ಕಾಲೇಜಿಗೆ ಬರೋರೆಲ್ಲ ಒಂದು ಮಧ್ಯಮ ಒಂದು ಕುಟುಂಬ ವರ್ಗದಿಂದ ಬಂದಿರ್ತಾರೆ. ಹಾಗಾಗಿ ಇವರಿಗೆಲ್ಲ
ಅಲ್ಲ, ಈಗ ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಇದೀಗ ಕಾಲೇಜ್ ಆವರಣದಲ್ಲಿ ನಡೆದಿರುವಂಥ ಘಟನೆ ಅಲ್ಲ, ಸಾರ್ವಜನಿಕ ಜಾಗದಲ್ಲಿ ನಡೆದಿರುವಂಥದ್ದು.
ಅಲ್ಲ ಅಲ್ಲ, ಹೌದು ಹೌದು.
ಸೊ ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಾ ಅಂತ?
ನಿನ್ನೆ ಘಟನೆ ಅಂದರೆ ಅಲ್ಲಿ ಅದು ಅವಘಡ, ಅದು ದುರಂತ, ಅನ್ಎಕ್ಸ್ಪೆಕ್ಟೆಡ್, ಅದು ಯಾರು ಕೂಡ ಎಕ್ಸ್ಪೆಕ್ಟೆಡ್ ಮಾಡಿತ್ತಿಲ್ಲ.
ಹ್ಮ್
ಹಾಗಾಗಿ ಈಗ ಆಗಿರೋದು ದುರಂತ. ಇದಕ್ಕೆ ಹೇಗೆ ಅದನ್ನು ನಾವು ಹೇಳಬೇಕು, ಅದನ್ನು ಇದು ಮಾಡೋಕ್ಕಾಗಲ್ಲ.
ಹ್ಮ್ ಅಲ್ಲ, ಸರ್ಕಾರಕ್ಕೆ ಏನು ಹೇಳ್ತೀರಾ ಅಂತ?
ಸರ್ಕಾರಕ್ಕೆ ಅಂದರೆ ನಮ್ಮ ವ್ಯವಸ್ಥೆಯನ್ನು ಇನ್ನೂ ಸ್ವಲ್ಪ ಭದ್ರ ಮಾಡೋದು, ಒಂದು ಎಲ್ಲೋ ಒಂದು ಜನ ಸೇರ್ತಾರೆ, ಮಾಬ್ ಕ್ರಿಯೇಟ್ ಆಗುತ್ತೆ ಅನ್ನುವಾಗ ಹೆಚ್ಚಿನ ಒಂದು ಭದ್ರತಾ ವ್ಯವಸ್ಥೆಯನ್ನು ಮಾಡಬೇಕು. ಒಂದು 500 ಮೀಟರ್ಗಳ ಹಿಂದೆ ಮುಂದೆ ಒಂದು ಅಲ್ಲಿಗೆ ಹೋಗೋ ತನಕ ಒಂದು ಭದ್ರತಾ ವ್ಯವಸ್ಥೆ ಇದ್ದರೆ, ಅದು ಮೇನ್ ರೋಡಲ್ಲಿ ಹೈವೇಸಲ್ಲಿ ಹೋಗುವಾಗ ಹೆಚ್ಚಿನ ಕಠಿಣ ಕ್ರಮವನ್ನು ತಗೊಳ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಈ ಥರ ಅವಘಡಗಳನ್ನು ತಪ್ಪಿಸ್ಬೋದು. ಮತ್ತು ಈಗ ಟ್ರಕ್ ಅಂತ ಒಂದು ಟ್ಯಾಂಕರ್ ಅಲ್ಲಿಗೆ ಆಗುವಾಗ ಅಷ್ಟು ಸ್ಪೀಡಲ್ಲಿ ಬರುವಾಗ ಯಾರೂ ನೋಡಲಿಲ್ವಾ, ಅಲ್ಲಿ ಹಿಂದೆ ಪೊಲೀಸರು ಇತ್ತಿಲ್ವಾ, ತಡಿಲಿಲ್ವಾ, ಇದು ಒಂದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ.
ಹ್ಮ್ ಹ್ಮ್
ಇದು ಕೂಡ ಈ ರೀತಿಯಾಗಿ ವ್ಯವಸ್ಥೆ ಸರಿ ಆಗಬೇಕು. ಮತ್ತು ಇನ್ನೊಂದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂದರೆ ನಮ್ಮ ಸರ್ಕಾರಕ್ಕೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಯಾರ್ಯಾರು ಅದರ ದುರಂತಕ್ಕೆ ಈಡಾಗಿದ್ದಾರೆ ಅವರು ಎಲ್ಲರನ್ನೂ ಕೂಡ ಕನ್ಸಿಡರ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಅವಶ್ಯಕವಾದ ಪರಿಹಾರವನ್ನು ಸೂಚಿಸಬೇಕು ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಜ್ವಲ್ ಕೌಡಹಳ್ಳಿ ಅಂತ. ನಾನು.
ಎಸ್
ನಿನ್ನೆ ಏನು ಮೊಸಳೆ ಹೊಸಳ್ಳಿಲಿ ಅಪಘಾತ ಆಯಿತು, ಆಕ್ಸಿಡೆಂಟ್ ಆಯಿತು ಅಂತ ಏನು ಹೇಳ್ತೀವಿ, ಅದಕ್ಕೆ ಪೂರಕವಾಗಿ ಈಗಾಗಲೇ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಂದಿಸಿದ್ದಾರೆ. ಹಾಗೆ ನಮ್ಮ MP ಅವರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಬಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥದ್ದು, ಯಾರು ಪಾಪ ಮರಣ ಹೊಂದಿದ್ದಾರೆ ಅವರಿಗೆ ಶಾಂತಿಯನ್ನು ಕೋರಲಿಕ್ಕೆ, ಆ ಕುಟುಂಬಗಳಿಗೆ ಧೈರ್ಯ ತುಂಬಲಿಕ್ಕೆ ನಮ್ಮ ಸಚಿವರು, MP ಅವರು ನಾವೆಲ್ಲ ಕೂಡ ಹೋಗಿ ಹೇಳಿದ್ದೇವೆ. ಸರ್ಕಾರ ಅವ್ರ ಜೊತೆ ಇದೆ. ಈಗಾಗಲೇ ಖರ್ಚು ವೆಚ್ಚವನ್ನು ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ರೀತಿ ಸ್ಪಂದಿಸ್ತೀವಿ ಅಂದ್ರಿಂದ ಅದು ಇದಾಗಬಾರ್ದಾಯ್ತು ಆಕ್ಸಿಡೆಂಟು. ನಾವೆಲ್ಲ ಒಂದು ಕಡೆ ಹೇಳ್ತಾ ಇರ್ತೀವಿ DJ ಬೇಡ್ರಪ್ಪ ಬೇಡ್ರಪ್ಪ ಅಂದರೆ, ಆದರೆ ಕೊಟ್ಟರೆ ಒಂಥರ ಪ್ರಾಬ್ಲಮ್, ಕೊಡದೇ ಇದ್ದರೆ ಒಂಥರ ಪ್ರಾಬ್ಲಮ್. ಜನಪ್ರತಿನಿಧಿಗಳು ಪ್ರಶ್ನೆ ಮಾಡೋ ಸಚಿವರು DJ stop ಮಾಡಿದ್ರು, ಇಲ್ಲ ಇಲ್ಲ ಅವು ಅಲ್ಲಿ ಭಂಗ ಆಗ್ತದೆ ಮಾಡಬೇಕು ಅಂದರು. ಇದು ಆಕ್ಸಿಡೆಂಟ್ ಅದು ಏನು ತೀರ್ಮಾನ ಮಾಡಬೇಕು ಅಂದರೆ ಒಂದು ದೊಡ್ಡ ಕಷ್ಟ ಆಗಿದೆ. ಅದನ್ನು ಜನದ ಅಭಿಪ್ರಾಯಕ್ಕೆ ಬಿಡಬೇಕು ಅಂತ ಹೇಳ್ತೀವಿ. ಬಟ್ ಇದಕ್ಕೇನು ಸಾವಾಗಿದೆ ಅದಕ್ಕೆ ಶಾಂತಿ ಕೊಡೋಕೆ ಆ ಕುಟುಂಬ ಧೈರ್ಯ ತುಂಬೋದು. ವಿದ್ಯಾರ್ಥಿಗಳನ್ನೆಲ್ಲ ಮಾತಾಡ್ಸಿದ್ವಿ, ಬೇರೆ ಬೇರೆ ಹುಬ್ಳಿಯವರು, ಚಿಕ್ಕಮಂಗ್ಳೂರವರು, ಮಾಗಡಿಯವರು ಒಬ್ಬರಿದ್ರು, ಅವ್ರಿಗೆಲ್ಲ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ವಿ ಅಂತ ಹೇಳಿ.
ನನ್ನ ಹೆಸರು ಉಲ್ಲಾಸ್ ಅಂತ. ನನಗೆ 8:15ರಲ್ಲಿ ಫೋನ್ ಬಂತು, ಹಿಂಗೆ ಆಕ್ಸಿಡೆಂಟ್ ಆಗಿದೆ ಅಂತ.
ಸರಿ, ಈ ಕಡೆ ನೋಡಿ. ಹಾಂ,
ನಾವು ಸ್ಪಾಟ್ಗೆ ಹೋಗಿ ನೋಡಿದ್ವಿ. ಅಷ್ಟರೊಳಗೆಲ್ಲ ಆಂಬುಲೆನ್ಸ್ ಎಲ್ಲ ಬಂದಿದ್ವು, ಎಲ್ಲ ಶಿಫ್ಟ್ ಮಾಡ್ತಾಯಿದ್ರು ಗಾಯಾಳುಗಳನ್ನೆಲ್ಲ. ಈ ಘಟನೆಗೆ ಪೊಲೀಸ್ ವೈಫಲ್ಯತೆಯೇ ಕಾರಣ. 4ರಿಂದ 5 ಜನ ಮೆನ್ನಿದ್ರು ಅಷ್ಟೇ. ಇವರು ಈಗ ಮೀಡಿಯಾದಲ್ಲೆಲ್ಲ ಹೇಳ್ತಾ ಇದ್ದಾರೆ 40 ಜನ ಪೊಲೀಸ್ ಇದ್ದರು, 50 ಜನ ಇದ್ದರು ಅಂತ. ಅವ್ರು ಯಾರೂ ಇರಲಿಲ್ಲ. ಪೊಲೀಸವ್ರು ಬ್ಯಾರಿಕೇಡ್ ಹಾಕಿ ಕಂಟ್ರೋಲ್ ಮಾಡಿದರೆ ಈ ಘಟನೆ ಆಗ್ತಿರಲಿಲ್ಲ ನಿನ್ನೆ. ಅವರೇ ಕಾರಣ, ಪೊಲೀಸವರೇ ಕಾರಣ ಈ ಘಟನೆಗೆ. ಮತ್ತು ಇದು ಆಗಬಾರ್ದಾಗಿತ್ತು ದುರ್ಘಟನೆ. ಈ ದುರ್ಘಟನೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಯಾವತ್ತೂ ನಡೆದಿರಲಿಲ್ಲ, ಇವತ್ತು ನಡೆದೋಗಿದೆ. ಏನು ಮಾಡೋಂಗಿಲ್ಲ. 8-9 ಜನ ಸತ್ತೋಗಿದ್ದಾರೆ.
ನಿಮ್ಮ ಕಡೆ ಯಾರಿದ್ದಾರೆ?
ನಮ್ಮ ಫ್ರೆಂಡ್ ಇದ್ದಾರೆ, ಸಂತೋಷ್ ಅಂತ.
ಏನು ಹೆಸರು?
ಈ ಘಟನೆ ನಡೆದಾಗ ನೀವು ಇದ್ರ ಅಲ್ಲಿ?
ನಾನು ಸ್ಪಾಟಲ್ಲಿರಲಿಲ್ಲ ಸರ್.
ಇರಲಿಲ್ಲ.
ನನಗೆ ನಮ್ಮ ಫ್ರೆಂಡ್ ಹೇಳಿದ್ಮೇಲೆ ನಾವು ಹೋಗಿದ್ದು.
ಇಂತಹ ಘಟನೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮರುಕಳಿಸಬಾರ್ದು, ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಈ ಒಂದು ಘಟನೆಯಲ್ಲಿ ಮೃತರಾಗಿರ್ತಕ್ಕಂಥವ್ರಿಗೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೋರ್ತೇನೆ. ಅವರಿಗೆ, ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಆಶಿಸ್ತಾ, ಹಾಗೂ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿರ್ತಕ್ಕಂಥ ಎಲ್ಲ ಈ ಒಂದು ರೋಗಿಗಳು ಕೂಡ ಸಂಪೂರ್ಣವಾಗಿ ಗುಣಮುಖರಾಗಿ ಆದಷ್ಟು ಬೇಗ ಚೇತರಿಸಿಕೊಂಡು ಮೊದಲಿನಂತೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಆಶಿಸ್ತಾ, ಇಂಥ ಘಟನೆಗಳ ಬಗ್ಗೆ ನಾವೆಲ್ಲರೂ ಕೂಡ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ದ್ವೇಷ ವೈಷಮ್ಯಗಳೆಲ್ಲ ಮೊದಲು ಮಾನವೀಯತೆ, ಮನುಷ್ಯತ್ವ ಅಷ್ಟೇ ಮುಖ್ಯ. ಈ ಒಂದು ಮನಗಂಡು ನಾವು ಇಂಥ ಸಂದರ್ಭದಲ್ಲಿ ನಾವು ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇರತಕ್ಕಂಥವ್ರಿಗೆ ಸಹಾಯವನ್ನು ಮಾಡಬೇಕಾದಂಥ ಗುಣವನ್ನು ನಾವು ಬೆಳೆಸ್ಕೊಳ್ಬೇಕಾದದ್ದು ನಮ್ಮ ಮನುಷ್ಯತ್ವ ಧರ್ಮ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ ಶ್ರೀ ಶ್ರೇಯಸ್ ಪಟೇಲ್ರವರು ನಿನ್ನೆಯಿಂದ ನಿರಂತರವಾಗಿ ನೊಂದವ್ರ ಜೊತೆ ಇದ್ಕೊಂಡು ಈ ಒಂದು ಸಮಸ್ಯೆಗೆ ಸ್ಥಳಕ್ಕೆ ಆಗಮಿಸಿ ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತು ನಮ್ಮ ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೃತರಾದಂಥವರಿಗೆ 5 ಲಕ್ಷ ಘೋಷಣೆ ಮಾಡಿದ್ದಾರೆ. ಇದು ಕೂಡ ಸ್ವಾಗತಾರ್ಹ. ಮತ್ತು ಚಿಕಿತ್ಸೆಯಲ್ಲಿರ್ತಕ್ಕಂಥ ಸಂಪೂರ್ಣ ವೆಚ್ಚವನ್ನು ಕೂಡ ಭರಿಸ್ತೀವಿ ಅಂತ ಹೇಳಿದರೆ ಅದು ಕೂಡ ಈ ಸಂದರ್ಭದಲ್ಲಿ ನಾವು ಸ್ವಾಗತಾರ್ಹವನ್ನು ಮಾಡ್ತಾ, ಇದು ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನೊಂದವರದಲ್ಲಿ ಕಷ್ಟದಲ್ಲಿ ಇರ್ತಕ್ಕಂಥವ್ರ ಜೊತೆ ನಿಂತು ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಅವ್ರ ಜೊತೆ ನಿಂತಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಹೇಳ್ತಾ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಏನು ಈ ಘಟನೆ ನಡೆದಿದೆ, ಈ ಘಟನೆ ನಡೆದಿರ್ತಕ್ಕಂಥವ್ರು ಸಂಪೂರ್ಣವಾಗಿ ತಿಳಿಯಾಗೋವರೆಗೂ ಕೂಡ ಏನು ಚಿಕಿತ್ಸೆಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ಗುಣಮುಖರಾಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
Okay sir.